ಸಂಗೀತ ಹದಿನೈದು ಅಂಕಗಳು, ತಾಳ ಹನ್ನೆರಡು ಅಂಕಗಳು, ದಮಡಿ ಒಂಬತ್ತು ಅಂಕಗಳು. ಇನ್ನೊಂದು ತೊಂಬತ್ತು ಇಲ್ಲಿ ಹಾಕಿಬಿಡ್ರಿ. ತೋರಿ ಸರ್, ಪಾಟ್ನ ತೊಗೊಂಬರ್ರಿ. ನೋಡ್ರಿ ಹಂಗ ಒಂದೊಂದು. ಹಾ ನೋಡ್ರಿ, ಹೆಸರೆಲ್ಲ. ತಂಡದ ಹೆಸರು ಭೀಮಾವಧೂತ ಭಜನಾ ಮಂಡಳಿ ಕುಳಲಿರಿ. ತಂಡದ ಹೆಸರು ಭೀಮಾ ಭೀಮಾವಧೂತ ಭಜನಾ ಮಂಡಳಿ ಕುಳಲಿ. ಸಾಹಿತ್ಯಕ್ಕ ಇಪ್ಪತ್ತಾರು ಅಂಕಗಳು, ಹಾರ್ಮೋನಿಯಂ ಹದಿನೇಳು ಅಂಕಗಳು, ಸಂಗೀತ ಇಪ್ಪತ್ನಾಲ್ಕು ಅಂಕಗಳು, ದಮಡಿ ಅಥವಾ ತಬಲ ಹದಿನೆಂಟು ಅಂಕಗಳು. ಈ ರೀತಿಯಾಗಿ ಕುಳಲಿ ತಂಡಕ್ಕೆ ಏನಂದ್ರೆ ತಾಳ ಹದಿಮೂರು ಅಂಕಗಳು ರೀ. ತೋರಿ ನಮ್ಮ ಸರ ಇಲ್ಲಿ ಬಂದ ಹಂಗ ಒಳ ಸರ್ ನೀವು ಬರ್ರಿ. ಕಲ್ಮೇಶ್ವರ ಭಜನಾ ತಂಡ ಕೊಂಕಣ ಕೊಪ್ರಿ.
ಒಂದು ನೂರ ಇಪ್ಪತ್ತು ಅಂಕ. ಸಾಹಿತ್ಯ, ಸಂಗೀತ ಮೂವತ್ತ್ಮೂರು.
ಸಾಹಿತ್ಯ ಇಪ್ಪತ್ನಾಲ್ಕು ಅಂಕ, ಸಂಗೀತ ಹದಿನೆಂಟು ಅಂಕಗಳು, ಹಾರ್ಮೋನಿಯಂ ಹದಿನೆಂಟು ಅಂಕಗಳು, ತಾಳ ಹದಿನಾರು ಅಂಕಗಳು, ದಮಡಿ ತಬಲ ಹದಿನೈದು ಅಂಕಗಳು ರೀ. ಇನ್ನೊಂದು ತೋರಿ. ನನಗೆ ತೋರಿಸ್ತೀನಿ. ತೆಗಿನ ಇಲ್ಲ, ಒಳಗೆ ಬರ್ದಿರ್ತಾರೆ ಅವರು. ಪೂರ್ಣಾನಂದ ಭಜನಾ ಮಂಡಳಿ ಖಾನಾಪುರ್ ರೀ. ಪೂರ್ಣಾನಂದ. ಸಾಹಿತ್ಯ ಹತ್ತು ಅಂಕಗಳು, ಸಂಗೀತ ಹತ್ತು ಅಂಕಗಳು, ಹಾರ್ಮೋನಿಯಂ ಹತ್ತು ಅಂಕಗಳು, ದಮಡಿ ಮತ್ತು ತಬಲಾ ಒಂಬತ್ತು ಅಂಕಗಳು, ತಾಳ ಹನ್ನೊಂದು ಅಂಕಗಳು.
ನೀರ್ ಬೀಳ್ತಾವ ಇವು, ಯಾಕಂದ್ರೆ ಎಲ್ಲ ಹಳಿ ಕೊಡ್ತಾವ.
ರಾಮಾರೂಢ ಭಜನಾ ಮಂಡಳಿ ತೋಳಮಟ್ಟಿ ರೀ. ಹೊಡ್ರಿ, ಎಷ್ಟೊತ್ತು ಕೈಲಿ ಹೊಡ್ರಿ. ಬ್ಯಾಡ ತಗೋರಿ ಇಲ್ಲಿ ಕೊಡ. ಹಾ, ರಾಮಾರೂಢ ಭಜನಾ ಮಂಡಳಿ ತೋಳಮಟ್ಟಿ. ಹಾರ್ಮೋನಿಯಂ ಹದಿನೈದು ಅಂಕ ರೀ. ಸಾಹಿತ್ಯ ಇಪ್ಪತ್ತು. ತಡ್ರಿ, ಒಂದು ನಿಮಿಷ ತಡ್ರಿ, ಕನ್ಫರ್ಮ್ ಮಾಡಿ ಅಷ್ಟೇ. ಹಾ, ಸಾಹಿತ್ಯ ಇಪ್ಪತ್ತು, ಸಂಗೀತ ಹದಿನೆಂಟು ರೀ, ದಮಡಿ ತಬಲ ಹದಿನಾರು, ತಾಳ ಹದಿನಾರು. ಅದು ರೀ ನಮ್ದು ಒಳಗೆ ಹಾಕಿ, ಒಳಗೆ ಹಾಕಿ ಅಂತ. ಬಸವೇಶ್ವರ ನೀರ್ ಬುದ್ಯಾಳ್ರಿ. ಬಸವೇಶ್ವರ ನೀರ್ ಬುದ್ಯಾಳ್.
ಅದೌದು.
ಸಾಹಿತ್ಯ ಇಪ್ಪತ್ತು,
ಇದು ಹಂಗ
ಸಂಗೀತ ಹದಿನೈದು,
ಇದು
ಹಾರ್ಮೋನಿಯಂ ಹನ್ನೆರಡು, ದಮಡಿ ಎಂಟು, ತಾಳ ಹದಿನಾಲ್ಕು ರೀ.
ಇದ ಇದು ಜನರ ಕೈ ಸಿಗ್ಲಾರ್ದಂಗ, ಯಾರು ಒಯ್ಲಾರ್ದಂಗ. ಅಲ್ಲ, ನಾಳೆ ಕೇಳ್ತಾರ್ರಿ ಅನ್ನ ತೋರ್ಸಂದ್ರಿ ಏನ್ ತೋರ್ಸುದು? ಅವು ಹಂಗ ಇರ್ತಾವು.
ಸಿದ್ದರಾಮೇಶ್ವರ ಭಜನಾ ಮಂಡಳಿ ಬೂದ್ಯಾಳ್ ಎಸ್ ಜಿ ರೀ. ಎಸ್ ಜಿ ಬೂದ್ಯಾಳ. ಸಾಹಿತ್ಯ ಹದಿನೇಳು ರೀ. ಸಾಹಿತ್ಯ ಹದಿನೇಳು, ಸಂಗೀತ ಹನ್ನೊಂದು, ಹಾರ್ಮೋನಿಯಂ ಹನ್ನೆರಡು, ತಾಳ ಹನ್ನೆರಡು, ತಬಲ ಹದಿಮೂರು.
ಮುಚ್ಚ ಏನ ಮಾಡಾಕತ್ತೀರಿ?
ಕೊಡತಮ್ಮ ಕೊಡ. ಚನ್ನ ಬಸವೇಶ್ವರ ಭಜನಾ ತಂಡ ಮುಗಳಳ್ಳಿ ರೀ. ಚನ್ನ ಬಸವೇಶ್ವರ ಮುಗಳಳ್ಳಿ. ಸಂಗೀತ ಹತ್ತು, ಸಾಹಿತ್ಯ ಹದಿನೇಳು, ತಾಳ ಹದಿಮೂರು, ಹಾರ್ಮೋನಿಯಂ ಹತ್ತು, ತಬಲಾ ಏಳು ಏಳು.
ಇಲ್ಲಿ ಅದು ಸಾಕ್ಷಿನ ಐತಲ್ಲ, ಸಾಕ್ಷಿನ ಐತಲ್ಲ.
ಕರಿಯಮ್ಮ ದೇವಿ ಭಜನಾ ಮಂಡಳಿ ಮೋಹಾರೆ. ಕರಿಯಮ್ಮ ದೇವಿ ಭಜನಾ ಮಂಡಳಿ ಮೋಹಾರೆ. ಸಾಹಿತ್ಯ ಹತ್ತು, ತಬಲಾ ಹತ್ತು, ತಾಳ ಹದಿಮೂರು, ಸಂಗೀತ ಹನ್ನೆರಡು, ಹಾರ್ಮೋನಿಯಂ ಎಂಟು. ನೀವು ರೆಡಿ ಇಟ್ಟು ಹೋಗ್ರಿ. ಮಾರುತೇಶ್ವರ ಭಜನಾ ಮಂಡಳಿ ಹಳಗೇರಿ. ಅವಸರ ಮಾಡಬೇಡ್ರಿ, ನಾ ಬರ್ತಾರೆ ಪಾಪ. ಹಳಗೇರಿ. ಸಾಹಿತ್ಯ ಹತ್ತೊಂಬತ್ತು, ಸಂಗೀತ ಹನ್ನೊಂದು, ತಾಳ ಹದಿನಾಲ್ಕು, ತಬಲಾ ದಮಡಿ ಹತ್ತು, ಹಾರ್ಮೋನಿಯಂ ಹನ್ನೆರಡು. ಕುಕ್ಕೆ ಸುಬ್ರಹ್ಮಣ್ಯ ಕೆರೂರ್. ಕುಕ್ಕೆ ಸುಬ್ರಹ್ಮಣ್ಯ ಕೆರೂರ್. ಸಾಹಿತ್ಯ ಇಪ್ಪತ್ತೊಂದು, ಸಂಗೀತ ಒಂಬತ್ತು, ಹಾರ್ಮೋನಿಯಂ ಹನ್ನೆರಡು, ತಬಲಾ ಹನ್ನೊಂದು, ತಾಳ ಹತ್ತು. ಪ್ರಸನ್ನ ವೆಂಕಟ ಭಜನಾ ತಂಡ ಕೆರೂರ್. ಪ್ರಸನ್ನ ವೆಂಕಟ ಭಜನಾ ತಂಡ ಕೆರೂರ್. ಹಾರ್ಮೋನಿಯಂ ಹನ್ನೆರಡು, ಸಾಹಿತ್ಯ ಹದಿನಾರು, ತಬಲಾ ನಾಲ್ಕು, ತಾಳ ಹನ್ನೆರಡು, ಸಂಗೀತ ನಾಲ್ಕು. ಕಾಳಿಕಾದೇವಿ ಭಜನಾ ಮಂಡಳಿ ಅಮ್ಮಲಜೇರಿ. ಅಮ್ಮಲಜೇರಿ.
ಹಾರ್ಮೋನಿಯಂ ಹತ್ತು, ತಬಲಾ ಒಂಬತ್ತು, ಸಂಗೀತ ಹನ್ನೆರಡು, ತಾಳ ಹದಿನಾಲ್ಕು, ಸಾಹಿತ್ಯ ಹದಿನಾರು. ನಡ್ ನಡ್ ನಡ್. ಇವನ್ ಅಷ್ಟು ತಗೋಬೇಕ್ರಿ. ಅಲ್ಲ ಇಲ್ಲ, ಇವನ್ ಹಿಂಬಾಲ ತಗೋಬೇಕು. ಇವ್ ನಮ್ಮ ಹಿಂಬಾಲ ಇರ್ಬೇಕು. ಇವ್ ಅಲಿಗಾಡ ಅಷ್ಟು ತಗೋರಿ. ಹ್ಮ್ ಇಲ್ಲಿ ತೆಗೀರಿ, ಅವ್ನು ಹೇಳ್ತೀನಿ. ನನ್ನ ಕಿಸದ ಹಾಕ್ರಿ ಅವ್ರು. ಬೇಡ, ಇಲ್ಲಿ ಕಿಸದ ಹಾಕ್ರಿ. ಕಿಸದ ಹಾಕ್ಬಿಡಿ. ಅವನ್ನೊಂದು ಹಾಕಿ ಕೊಡಪ್ಪ. ಅದು ಕೈಯಲ್ಲಿ ಹೇಳಕ್ಕಿಲ್ಲ, ಹೇಳಿಲ್ಲ. ನಡಿ, ಅಲ್ಲೇ ನಡಿ. ಬೇಡ, ಅವ್ರು ಅಲ್ಲಿ ಮತ್ತೆ ಬರ್ಕೋ ಕನ್ಫ್ಯೂಸ್ ಆಗತ್ತ.
ಇಂಥದ್ದು ಎಲ್ಲಿ ನೋಡ್ಲಿಲ್ಲಲ್ಲ.
ಹಲೋ
ಕದ್ದು ಮುಚ್ಚಿ ಮಾಡ್ತಾರ.
ಹಲೋ ಹಲೋ.
ಹಾ, ಬಿಡ್ತೀರೇನ? ಬಿಡ್ತೀನಲ್ಲ.
ಆಗಿದೆ. ಈಚೆ ಕಡೆ ಬಾ, ನೀ ಈಚೆ ಕಡೆ ಬಾ.